ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. Yes, ಸ್ವಲ್ಪ ದಿನಗಳ ಅಡಚಣೆ ಆಗ್ಲತ್ತೈತಿ, ಈ ಕಡೆ ಓದೋದು, ಈ ಕಡೆ ಹಂಗ ವಿಡಿಯೋ ಮಾಡೋದು ಸ್ವಲ್ಪ ಅಡಚಣೆ ಆಗ್ಲತ್ತೈತಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ, ಏನ್ ಮಾಡಕ್ ಬರಲ್ಲ. ಓಕೆ, ಇವತ್ತಿನ ಟಾಪಿಕ್ ಏನಂತ ನೀವು ಕೇಳಬಹುದು. ಅಟ್ಟಕ್ಕೆ ನೀವು ತಮಿಳ್ ನೋಡ್ರೆ ಗೊತ್ತಾಗಿರುತ್ತೆ, RCB ಇವ್ರನ್ನೇ ತಗೊಳ್ಳೋದು ಫಿಕ್ಸ್. ಅಂದ್ರೆ ಇದ್ರಾಗ ಪ್ರಾಬಬಲ್ ಇಬ್ಬರು ಪ್ಲೇಯರ್ಸ್ ಹೋದಾರ. ಅಂದ್ರ ಒಬ್ಬ ಓವರ್ಸೀಸ್ ಪ್ಲೇಯರ್ಸ್, ಒಬ್ಬ ಅದು ಒಬ್ರು ಓವರ್ಸೀಸ್ ಪ್ಲೇಯರ್, ಒಬ್ರು ಇಂಡಿಯನ್ ಪ್ಲೇಯರ್. ಸೊ ಇವ್ರಿಬ್ರು ನಿಮಗೆ ಗೊತ್ತಿದ್ದವ್ರ. ಆ ಇಬ್ರು ಪ್ಲೇಯರ್ ಯಾರು ಮತ್ತ RCB ಇವ್ರನ್ನೇ ಫಿಕ್ಸ್ ಟಾರ್ಗೆಟ್ ಮಾಡ್ದತ್ತ ವಿತ್ ರೀಸನ್ ಹೇಳ್ಕೊತಕ್ಕಿನ. ಅದಕ್ಕೆ ವಿಡಿಯೋ ನಾವು ಕೊನೆಯವ್ರು ನೋಡ್ರಿ, ಹಂಗ ವಿಡಿಯೋಕೊಂದ ಲೈಕ್ ಮಾಡ್ರಿ. Yes, IPL 2026 mini auction. ಈ RCB full ಸಜ್ಜ ಅನ್ನಕ್ಕೆ ಐತಿ, ಎಲ್ಲ ಮೊದ್ಲು ಸಜ್ಜ ಆಗೈತಿ. ಈಗ ಹೆಂಗಿದ್ರು most of the squad ಎಲ್ಲ ಉಳ್ಸೊಂದೈತಿ ನಮ್ಮ RCB auction ಗಿಂತ ಮುಂಚೆ. ಈಗ ಏನೈತಿ, ಸ್ವಲ್ಪ ಬೇಸಿಕ್ಸ್ ಒಟ್ಟು 8 ಮಂದಿ ಬಿಟ್ಟಾರಲ್ಲ, ಅದ್ರೊಳಗ 8 ಮಂದಿ ಅಪ್ಪರ್ಸ್ ಒಳಗ 8 ಮಂದಿ ಒಳಗ ಮ್ಯಾಕ್ಸಿಮಮ್ ಅಂದ್ರ ನಾವ್ ಒಂದ್ 4 ಮಂದಿ ತಗೋಬೇಕ. ಸೊ ಅದಕ್ಕೆ ಏನೈತಿ, 4 6 ಗೊತ್ತಿಲ್ಲ ಪಕ್ಕ. ಸೊ ಅಟ್ ಮಂದಿ ತಗೋಬೇಕು. ಅಟ್ರೊಳಗ ಯಾರನ್ನ ತಗೋಬಹುದು, ಟಾರ್ಗೆಟ್ ಮಾಡ್ಬೋದು ಅಂತ ಕೇರ, ಇವ್ರಿಬ್ರು ನಿಮ್ಗೆ ಗೊತ್ತಿದ್ದವ್ರ. ಅವ್ರು ಬೇರೆ ಇರೋಲ್ಲ, ನಮ್ ಇಂಡಿಯನ್ ಪ್ಲೇಯರ್ ಆಗಿ ಅದು ವೆಂಕಟೇಶ್ ಅಯ್ಯರ್ ಅಂಡ್ ಫಾರಿನ್ ಪ್ಲೇಯರ್ ಆಗಿ ನಮ್ಮ ನಿಮ್ಮ ಓಲ್ಡ್ ಅಂದ್ರ ಮ್ಯಾಕ್ಸ್ವೆಲ್ ರಿಪ್ಲೇಸ್ಮೆಂಟ್ ಆಗಿ ಬಂದ್ರಲ್ಲ Will Jacks. Yes, Maxwell and Will Jacks. ಎದಕ್ಕ Maxwell, sorry, Venkatesh Iyer and Will Jacks ಎದಕ್ಕಂದ್ರ ನಮ್ಮ RCB ಒಂದು ಮೇನ್ ಮೇನ್ ಜಾಗ ಕುಲ ಆಯ್ತ. ಅಂದ್ರ ಅದು ಮಯಾಂಕ್ ಅಗರ್ವಾಲ್ ಆಡ್ತಿದ್ದಲ್ಲ, ಅದು ಒಂಥರ ಬ್ಯಾಕಪ್ ಇದ್ರ ಕರೆ ಅವ್ರ ಜಾಗ ಒಂಥರ ಮೇನ್ ಆದಂಗ ಆಗಿತ್ತ. ಅಂದ್ರ ಇವ್ರು ಯಾರೋ ದೇವದತ್ ಪಡಿಕಲ್ ಇರ್ಲ ಟೈಮ್ನಾಗ, ಅದಕ್ಕ ಆಸ್ ಅ ಬ್ಯಾಕಪ್ ಆಗಿ ವೆಂಕಟೇಶ್ ಅಯ್ಯರ್ ಇಟ್ಕೋಬಹುದು ಅಂತ ರಿಪೋರ್ಟ್ಸ್ ಬರ್ಲತ್ತ, ಹೆವಿ ರಿಪೋರ್ಟ್ಸ್ ಬರ್ಲತ್ತು. ಒಂದ್ ಇಂಟರ್ವ್ಯೂ ಖುದ್ದಾಗಿ ವೆಂಕಟೇಶ್ ಅಯ್ಯರ್ ಅವ್ರು ಹೇಳ್ಯಾರ, ಮೋಸ್ಟ್ಲಿ ಈ ಸಲ ನಾನು RCB ಅವ್ರು ತಗೋಬಹುದು. ಎದಕ್ಕಂದ್ರ ಆತ್ರೊಳಗ ನಾನು ಪರಿಚಯ ಆಗಿದ್ದು ದಿನೇಶ್ ಕಾರ್ತಿಕ್ ಅವ್ರು ಅದಾರು. ಎದಕ್ಕಂದ್ರ ಅವ್ರು ನಾವು 2 ಸೀಸನ್ ಆಡಿವಿ ಕೋಲ್ಕತ್ತಾ ನೈಟ್ ರೈಡರ್ಸ್. ಹಂಗ ರಜತ್ ಪಾಟಿದಾರ್ ಅವರು ನನ್ ಜೋಡೆ ಡೊಮೆಸ್ಟಿಕ್ ಮಧ್ಯಪ್ರದೇಶ ಟೀಮಿಗೆ ಆಡ್ತಾರ. ಸೊ ಅದಕ್ಕ ನನ್ ಬಗ್ಗೆ ಗೊತ್ತಿರ್ತೈತಿ. ಅದಕ್ಕ ಇವರು RCB management ಜೋಡ ಮಾತಾಡಿ RCB ಒಳಗ ನಾನು ಪಿಕ್ ಮಾಡ್ಕೋಬಹುದು ಅಂತ ಅವ್ರ ಅಭಿಪ್ರಾಯನ ಒಂದ್ ಪ್ರೆಸ್ ಕಾನ್ಫರೆನ್ಸ್, ಒಂದ್ ಪ್ರೆಸ್ ಅಲ್ಲ, ಒಂದ್ ಇಂಟರ್ವ್ಯೂ ಒಳಗೇನು ಕೊಟ್ಟಾರು. ಸೊ ಇದರಿಂದ ನಮ್ಗೆ ತಿಳಿದ ಏನ್ ಬರುತ್ತೆ ಅಂದ್ರ ನಮ್ಮ RCB 95% ಪಕ್ಕಾ ಬಿಡ್ ಮಾಡ್ತೈತಿ. ಇವ್ರು ತಗೊಳಕ್ ಆಗ್ಲಿಕ್ಕಂದ್ರು ಪಕ್ಕಾ ಬಿಡ್ ಅಂದ್ರ ಮಾಡೇ ಮಾಡ್ತೈತಿ. ಅಬೋ ಒಂದ್ 16.40 ಕೋಟಿ ಐತಿ. ಅದ್ರೊಳಗ ನನ್ ಪ್ರಕಾರ ವೆಂಕಟೇಶ್ ಅವರು ಈ ಆಕ್ಷನ್ದಾಗ ಪರ್ಟಿಕ್ಯುಲರ್ ಹೋಗುದು 8 ಕೋಟಿಗಿಂತ ಮ್ಯಾಲ ಹೋಗಲ್ಲ ನನಗ ಅನ್ಸ್ಲ. ನನಗೆಲ್ಲ ಅನ್ಸ್ಲತ್ತಿ ಇವ್ರು 8 ಕೋಟಿಗಿಂತ ಮ್ಯಾಲ ಹೋಗಲ್ಲ, 8 ಕೋಟಿಗಿಂತ ಒಳಗೂ ಹೋಗ್ಬೋದು, 8 ಕೋಟಿಗಿಂತ ಮ್ಯಾಲ ಹೋಗಲ್ಲ ನಾ ಪ್ರಕಾರ ಅನ್ಕೋತೀನಿ. ಅಟ್ರೊಳಗೆ ಸಿಕ್ತತ್ಕೊ ನಮ್ಮ RCB ಪಕ್ಕ ಪಿಕ್ ಮಾಡ್ತೈತಿ ಇವ್ರನ್ನ, ವೆಂಕಟೇಶ್ ಅವ್ರನ್ನ. ಇನ್ನ ನಮ್ಮ ಸೆಕೆಂಡ್ ಹೆಸರು ಇನ್ನು ಎದಕ್ಕ ಹೇಳ್ತೇನೆ, ಈಗ ರಜತ್ ಪಾಟಿದಾರ್ ಅವರು ಪಕ್ಕ ಇದು ಇಲ್ಲ ಅಂದ್ರ IPL ಪಕ್ಕ ಒಂದೆರಡ್ ಮ್ಯಾಚ್ ಮಿಸ್ ಮಾಡ್ತಾ ಅಂತ ಹೇಳ್ತಾರೆ. ಅವ್ರು ಆಡೋದು ನಂಬರ್ 4. ಒಂದ್ ವೇಳೆ ರಜತ್ ಪಾಟಿದಾರ್ ಮಿಸ್ ಆದ್ರ ಅವ್ರ ಜಾಗ ನಾವು ಸೀದಾ ವೆಂಕಟೇಶ್ ಅಯ್ಯರ್ನ ಹಾಕೋಬಹುದು. ವಿತ್ ಬಾಲಿಂಗ್ ತಂದು ಕೊಡ್ತಾರ, ಬ್ಯಾಟಿಂಗ್ ನಂಬರ್ ಬಾರಿ ಬಾರಿ ಆಡ್ತಾರೆ. ಬ್ಯಾಟಿಂಗ್ ಅಂದ್ರೆ ಎಡಗೈ ಬ್ಯಾಟ್ಸ್ಮನ್ ನಾಲ್ಕನೇ ನಂಬರ್ ಒಳಗ. ಸೊ ಅದಕ್ಕ ನಮ್ಮ RCB ಅವ್ರನ್ನ ಪಿಕ್ ಮಾಡೋದು ಸಾಧ್ಯತೆ ಎಲ್ಲ ಐತೆ ಅಂತ ಹೇಳ್ಬೇಕು. ಪರ್ಫೆಕ್ಟ್ ಪರ್ಫೆಕ್ಟ್ ಬ್ಯಾಟರ್ ನಮ್ಮ RCB ಇವರು ಹೊಂದ್ಕೊಳಕ. ಇನ್ನ ನಮ್ಮ RCB ಪಿಕ್ ಮಾಡೋ 95% ಪ್ಲೇಯರ್ ಯಾರಪ್ಪ ಅಂದ್ರ ಅದು will Jacks. S, will Jacks ಹೋದ ವರ್ಷ ಏನ್ ಮಾಡ್ತಿರೋ ತಗೊಳ್ಳೋರಿದ್ರ ಕರೆ, ಆದ್ರ ಅವ್ರು ಪರ್ಫಾರ್ಮೆನ್ಸ್ ಪಕ್ಕ ಇರಲಿಲ್ಲ. ಈಗಾದ್ರೂ ಒಂದ್ ಎರಡ್ ಹೆಸರು ಬರ್ಲತ್ತಾವ ಅಂದ್ರ ಲಿವಿಂಗ್ ಸ್ಟೋನ್ ಹೊಳ್ಳಿ ತಗೋಬಹುದು. ಅದಕ್ಕರ ಮೊನ್ನೆ ಅಬುದಾಬಿ T10 league ಅನ್ಸ, ಅಬುದಾಬಿ T10 league ಒಳಗ 9 ಬಾಲಿಗೆ ಎಷ್ಟು ಹೊಡೆದ್ರಿ? 9 ಬಾಲಿಗೆ 9 ಬಾಲಿಗೆ 20 ರನ್ ಹೊಡೆದಾರತ್ತ ಲಿಯಾಮ್ ಲಿವಿಂಗ್ಸ್ಟೋನ್. 9 ಬಾಲಿಗೆ 20 ರನ್. RCB ಬಿಟ್ಟು ಕೂಡ್ಲೆ ಒಂಥರ ಉತ್ತರ ಅದೇ ಲೀಗ್ ಬೇರೆ, IPL ಬೇರೆ, ಅದೇ ಬೇರೆ. ಅಲ್ಲಿ ಡಿಫಿಕಲ್ಟ್ ಬೇರೆ, ಇಲ್ಲಿ ಡಿಫಿಕಲ್ಟ್ ಬೇರೆ. ಸೊ ಅಂದ್ರು ಏನೋ ಸ್ವಲ್ಪ ಪರ್ಫಾರ್ಮೆನ್ಸ್ ಬರ್ಲಾತೈತಿ ಲಿವಿಂಗ್ ಸ್ಟೋನ್ ಅವ್ರ ಮೇಲೆ. ಆರ್ ನಮ್ RCB ಅವ್ರ ಲಿವಿಂಗ್ ಸ್ಟೋನ್ ಕಡೆ ಹೋಗುವ ಸಾಧ್ಯತೆ ಕಮ್ಮಿ ಐತಿ. ಅದಕ್ಕೆ Will Jacks tried and tested ಅದಾರ, ನಮ್ಮ RCB ಚಲೋ ಆಡ್ಯಾರ. ಸೊ ಇವ್ರನ್ನ ನಮ್ಮ RCB living stone ಅವ್ರ ರಿಪ್ಲೇಸ್ಮೆಂಟ್ ಆಗಿ ಕರ್ಕೊಂಡ್ ಬರ್ಬೋದು ನಮ್ಮ RCB ಹೊಳೆ ತಿರ್ಗಾ. ಅದಕ್ಕೆ ಇವ್ರು ಆ ಹೆವಿ ಅಂತ ಹೋಗಂಗಿಲ್ಲ ಆಕ್ಷನ್ದಾಗ. ನನ್ನ ಪ್ರಕಾರ ಇವ್ರು 5 ಕೋಟಿ 6 ಕೋಟಿ ಒಳಗೆ ಸಿಗ್ತಾರ ನಮ್ಮ RCBಗೆ. ಸೊ ಅದಕ್ಕೆ ನಮ್ಮ RCB ಇವ್ರನ್ನ ಪಿಕ್ ಮಾಡ್ತದ ಅಂತ ನನ್ನ ಅನಿಸಿಕೆ. ಸೊ ನಿಮಗೆ ಅನ್ಸತಿ, ಯಾರನ್ನ ಪಿಕ್ ಮಾಡ್ಬೇಕು ನಮ್ಮ RCB ಅಂತ ವಿಡಿಯೋ ತಗೋ ಕಾಮೆಂಟ್ ಮಾಡ್ರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.